ಮತ್ತೆ ತುಂಬ ನಾವು ಒಂದು ಅದೇ ಪವರ್ ಆ ಒಂದು ಪವರ್.
ತುಂಬ ಚೆನ್ನಾಗಿದೆ, ಎಕ್ಸಲೆಂಟ್ ಆಗಿದೆ. ಇಂಟರ್ವರೆಗೂ ತುಂಬ ಚೆನ್ನಾಗಿದೆ, ಇನ್ನೂ ಚೆನ್ನಾಗಿದೆ.
ಅಣ್ಣ ಸಖತ್ ಒಳ್ಳೆ ಒಳ್ಳೆ super movie.
Super super
ಅಷ್ಟೇ, ಇವತ್ತು ಅಷ್ಟೇ.
ಚೆನ್ನಾಗಿದೆ ಶಿವಣ್ಣಗೆ. ಸಿನಿಮಾದಲ್ಲಿ ಸ್ಟೈಲೇ ಕಿಂಗು ಕಿಂಗು. ಪಿಕ್ಚರ್ ಚೂರು ಬೋರಿಂಗ್ ಇಲ್ಲ, ಅಲ್ಟಿಮೇಟ್ ಪಿಕ್ಚರ್ ಸಖತ್ತು. ಫಸ್ಟ್ ಹಾಫ್ ಸೈಡ್ ಅಪ್ ನೋಡ್ಬೇಕು, ಇನ್ನ ಇದು ಅಲ್ಟಿಮೇಟ್.
60 ವರ್ಷ ಯಾರು ಹೇಳ್ತಾರೆ ಬಂದು ತೋರಿಸಿ ಶಿವಣ್ಣಗೆ. ಯಾರೋ ದೊಡ್ಡ ಮನೆ ಹೇಟರ್ಸ್ ಇರೋ ಬಂದು ನೋಡಕ್ ಹೇಳಿ ಫಿಲಮ್ನ. ಶಿವಣ್ಣನ ಬಗ್ಗೆ ಮಾತಾಡಕ್ಕೂ ಒಂದು ಗತ್ತಿರ್ಬೇಕು.
ಸೂಪರ್ ಆಗಿದೆ, second half waiting.
Super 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 sir. ಇಂಟರ್ವ್ಯೂನಲ್ಲೇ ಇಷ್ಟೊಂದು ರಣರೋಚಕವಾಗಿದೆ ಅಂದ್ರೆ ಗೀತಕ್ಕನವರು ಪ್ರೊಡ್ಯೂಸ್ ನಿರ್ಮಾಣ ಮಾಡಿರೋ ಚಿತ್ರ ಶಿವಣ್ಣನ ಅಭಿನಯ ರಣರೋಚಕ ರಣರೋಚಕ. ಫೈಟಿಂಗ್ಗಳಂತೂ ಸೂಪರ್ ಸರ್. ಮೈ ಜುಮ್ಮನ್ಸ್ತಕ್ಕಂಥ ಸಾಹಸ ದೃಶ್ಯಗಳು ಸೂಪರ್ ಸೂಪರ್ ಸರ್. ಇನ್ನ ಮುಂದಕ್ಕೆ ಹೇಗಿದೆ ಅನ್ನೋ ಕುತೂಹಲ, ಇನ್ನ ಮುಂದೆ ಹೇಗಿದೆ ಫಿಲಮ್ ಅನ್ನೋ ಕುತೂಹಲ ನನ್ನ ಕೈಲಿ ನಂಬಕ್ಕಾಯ್ತಲ್ಲ.
ಮಚ್ಚಿಡಿಯಕ್ಕೆ ಒಂದು ಗ್ರಿಪ್ ಬೇಕು, ಆ ಗ್ರಿಪ್ ಹೇಳ್ಕೊಟ್ಟವ್ರೆ ನಮ್ ಶಿವಣ್ಣ.
ಭೈರತಿ ರಣಗಲ್ಲೇ ಇಡೀ ಕುಟುಂಬ ಸಮೇತ ಬಂದು ನೋಡುವಂತ ಫಿಲಮ್ ಭೈರತಿ ರಣಗಲ್ಲು. ಅದು ಸ್ಟಾರ್ಟ್ ಆಗುತ್ತಾ ಅಂತ ಹಿಡಿದು ಇಂಟರ್ವ್ಯೂ ಗಂಟ ಒಂದು ಚೂರು ಬೇಜಾರಾಗಲ್ಲ. ಇನ್ನು ಮುಂದೆ ಏನಾಗುತ್ತೆ ಏನಾಗುತ್ತೆ ಅಂತ ನೋಡು ಕುತೂಹಲ ತುಂಬಾ ಚೆನ್ನಾಗಿದೆ. ಶಿವಣ್ಣನ ಬಗ್ಗೆ ಹಾಡು ಬರ್ತಿದ್ದೀನಿ, ಸೂಪರ್ ಆಗಿ ಬರ್ತಿದ್ದೀನಿ ಸರ್. ಹಾಡು ಹಾಡು ಹಾಡಿ ಅಂದ್ರೆ ಹಾಡ್ತೀನಿ. ಮಾಸ್ ಲೀಡರ್ ಬರ್ತಾವ್ರೆ ದಾರಿ ಬಿಡಿ, ಇಲ್ಲಂದ್ರೆ ಓಡಿ ಬಿಡಿ. ಮಾಸ್ ಲೀಡರ್ ಬರ್ತಾವ್ರೆ ದಾರಿ ಬಿಡಿ, ಇಲ್ಲಂದ್ರೆ ಓಡಿ ಬಿಡಿ. ಮಾಸ್ಕೆ ಮಾಸ್ ನಮ್ ಶಿವಣ್ಣ ಬಾಸ್, ಮಾಸ್ಕೆ ಮಾಸ್ ನಮ್ ಶಿವಣ್ಣ ಬಾಸ್. ಅಣ್ಣ ಸಹನೇಲಿ ಶ್ರೀರಾಮ ಅವತಾರ, ಅಣ್ಣ ಸಹನೇಲಿ ಶ್ರೀರಾಮ ಅವತಾರ. ಇವರು ಸಿಡಿದಂದ್ರೆ ಹನುಮ ಪ್ರಹಾರ. ಯಾರು ಮಾಡಬೇಡಿ ಸಂಚು, ಹೇ ಯಾರು ಮಾಡಬೇಡಿ ಸಂಚು. ಅಣ್ಣ ಕೊಡ್ತಾರೆ, ಅಣ್ಣ ಕೊಡ್ತಾರೆ, ಅಣ್ಣ ಕೊಡ್ತಾರೆ ಪವರ್ ಪಂಚು. ಮಾಸ್ ಲೀಡರ್ ಬರ್ತಾವ್ರೆ ದಾರಿ ಬಿಡಿ, ಇಲ್ಲಂದ್ರೆ ಓಡಿ ಬಿಡಿ. ಮಾಸ್ಕೆ ಮಾಸ್ ನಮ್ ಶಿವಣ್ಣ ಬಾಸ್, ಮಾಸ್ಕೆ ಮಾಸ್ ನಮ್ ಶಿವಣ್ಣ
ಚೆನ್ನಾಗಿದೆ.
ಭೈರತಿ ರಣಗಲ್ಲಲ್ಲಿ ಶಿವಣ್ಣನ action above all of the attention. ಸಿನಿಮಾದಲ್ಲಿ ಮ್ಯೂಸಿಕ್ ಮಾಸು, ಸಾಂಗ್ಸ್ ಕಾಸು, ಪಿಕ್ಚರ್ ಪಕ್ಕಾ ಪಾಸು. ಕರ್ನಾಟಕದಲ್ಲಿ ಕನ್ನಡದಲ್ಲಿ ಕ್ಲಾಸ್ ಮಾಸು ಒಬ್ರೇ ನಮ್ಮ ಹ್ಯಾಟ್ರಿಕ್ ಬಾಸು ಶಿವಣ್ಣ. ಕರ್ನಾಟಕ ತೇಜು ಶಿವಣ್ಣ. ಶಿವಣ್ಣ ಮುಗಿಯಲ್ಲ ಏಜು. ಶಿವಣ್ಣ ನಡೆದ್ರೆ ಸ್ಟೈಲು, ಶಿವಣ್ಣ ಲಾಂಗ್ ಹಿಡಿದ್ರೆ ಮಾತ್ರ ಖರಾಬ್ ರೆಕಾರ್ಡ್ ಫೈಲು. ರೆಕಾರ್ಡ್ಗೆ ಕಿಂಗಣ್ಣ ನಮ್ ಶಿವಣ್ಣ. ಕೋಲಾರ್ ಶಿವಸಸ್ಯ.
Super super super.